ಸಂಘರ್ಷಕ್ಕೆ ಕಾರಣವಾಯಿತು ಅಂತರ್ಧರ್ಮ ವಿವಾಹ. ಹಿಂದೂ ಕಾರ್ಯಕರ್ತರು ಪೊಲೀಸರ ಮಧ್ಯೆ ಗಲಾಟೆ ನಡೀತು. ಪೊಲೀಸರ ಮೇಲೆಯೇ ಕಲ್ಲು ತೂರಾಟ ನಡೆಯಿತು. ಹಿಂದೂ ಕಾರ್ಯಕರ್ತರು ಪೊಲೀಸರ ಮಧ್ಯೆ ನಡೆದಂತಹ ಗಲಾಟೆ ಇದು. ಸಂಘರ್ಷಕ್ಕೆ ಕಾರಣವಾಯಿತು ಅಂತರ್ಧರ್ಮ ವಿವಾಹ. ಬಾಗಲಕೋಟೆಯ ನವನಗರದಲ್ಲಿ ನಡೆದಂತ ಭಾರಿ ಹೈಡ್ರಾಮಾ. ಮುಸ್ಲಿಂ ಯುವತಿಯನ್ನ ಮದುವೆಯಾದ ಹಿಂದೂ ಯುವಕ, ಬಾದಾಮಿಯ ಹಿಂದೂ ಯುವಕ ಮತ್ತು ಮುಸ್ಲಿಂ ಯುವತಿ ಮದುವೆ ಆಗಿದ್ದು ಬಹಳ ದೊಡ್ಡ ಗಲಾಟೆ ನಡೆದಿದೆ. ಕುಟುಂಬಸ್ಥರಿಂದ ರಕ್ಷಣೆ ಕೋರಿ ಎಸ್ಪಿ ಕಚೇರಿಗೆ ಈ ಜೋಡಿ ಬಂದಿತ್ತು. ಈ ವೇಳೆ ಹಿಂದೂ ಸಂಘಟನೆ ಯುವತಿ ಮನೆಯವರ ಮಧ್ಯೆ ವಾಗ್ವಾದ ನಡೆದಿದೆ. ಮಧ್ಯಪ್ರವೇಶಿಸಿದ ನವನಗರ ಸಿಪಿಐ ರಾಮಣ್ಣ ಬಿರಾದರ್ ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಪ್ರಯತ್ನಿಸಿದ್ರು. ಹಿಂದೂ ಕಾರ್ಯಕರ್ತರ ವಿರುದ್ಧ ಸಿಪಿಐ ರಾಮಣ್ಣ ದರ್ಪ ತೋರಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿದೆ. ಸಿಪಿಐ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಹಿಂದೂ ಕಾರ್ಯಕರ್ತರು ಧರಣಿ ನಡೆಸಿದರು. ಸಂಧಾನದ ವೇಳೆ ಪೊಲೀಸರ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿದ್ರು. ಹಿಂದೂ ಕಾರ್ಯಕರ್ತರನ್ನ ನಿಯಂತ್ರಿಸೋದಕ್ಕೆ ಖಾಕಿ ಪಡೆ ಲಾಠಿ ಬೀಸಿದೆ. ಘಟನೆ ಸಂಬಂಧ ಮೂವರು ಹಿಂದೂ ಕಾರ್ಯಕರ್ತರನ್ನ ಬಂಧಿಸಲಾಗಿದೆ. ಕುಮಾರಸ್ವಾಮಿ, ಮನೋಜ್, ವಿಕ್ರಮ್ರನ್ನ ಬಂಧಿಸಿದ್ದಾರೆ ಪೊಲೀಸರು. ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಸ್ಥಳಕ್ಕೆ ಭೇಟಿ ನೀಡಿದ್ರು. ಸಿಪಿಐ ರಾಮಣ್ಣ ವಿರುದ್ಧ ಕ್ರಮಕ್ಕೆ ಚರಂತಿಮಠ ಒತ್ತಾಯಿಸಿದ್ದಾರೆ. ಇವತ್ತು ಹಿಂದೂ ಕಾರ್ಯಕರ್ತರೊಂದಿಗೆ ಚರಂತಿಮಠ ಸಭೆಯನ್ನ ನಡೆಸಲಿದ್ದಾರೆ. ಅಂತರ್ಧರ್ಮ ವಿವಾಹ ಅನ್ನೋದು ಬಹಳ ದೊಡ್ಡ ಗಲಾಟೆಗೆ ಕಾರಣವಾಯಿತು ಬಾಗಲಕೋಟೆಯ ನವನಗರದಲ್ಲಿ. ಮೂವರು ಹಿಂದೂ ಕಾರ್ಯಕರ್ತರ ಬಂಧನ ಆಗಿದೆ. ಪೊಲೀಸರು ಮತ್ತು ಹಿಂದೂ ಕಾರ್ಯಕರ್ತರ ನಡುವೆ ವಾಗ್ವಾದ ನಡೀತು. ಬಹಳ ದೊಡ್ಡ ಹೈಡ್ರಾಮಾ ನಡೀತು ಸ್ಥಳದಲ್ಲಿ. ಸಿಪಿಐ ವಿರುದ್ಧ ಕ್ರಮ ಆಗಬೇಕು ಅಂತ ಹಿಂದೂ ಕಾರ್ಯಕರ್ತರು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದಂತಹ ಮಾಜಿ ಶಾಸಕ ವೀರಣ್ಣ ಚರಂತಿಮಠ್ ಕೂಡ ಸಿಪಿಐ ರಾಮಣ್ಣ ವಿರುದ್ಧ ಕ್ರಮ ಆಗಬೇಕು ಅಂತ ಒತ್ತಾಯಿಸಿದ್ದಾರೆ. ಇವತ್ತು ಹಿಂದೂ ಕಾರ್ಯಕರ್ತರೊಂದಿಗೆ ಚರಂತಿಮಠ ಸಭೆ ನಡೆಸಲಿದ್ದಾರೆ. ಬಹಳ ದೊಡ್ಡ ಸಂಘರ್ಷಕ್ಕೆ ಕಾರಣವಾಯಿತು ಬಾಗಲಕೋಟೆಯಲ್ಲಿ ನಡೆದಂತ ಅಂತರ್ಧರ್ಮ ವಿವಾಹ. ಪೊಲೀಸರ ಮೇಲೆಯೇ ಕಲ್ಲು ತೂರಾಟ ನಡೀತು. ಪರಿಸ್ಥಿತಿ ತಿಳಿಗೊಳಿಸೋದಕ್ಕೆ ಪೊಲೀಸರು ಲಾಠಿ ಬೀಸಿದ್ರು.
ಏನೋ ಅವರು ಸಿ ಪಿ ಐ ನಮ್ಮ ಹಿಂದೂ ಸಂಘಟನೆ ಕುಮಾರಸ್ವಾಮಿ, ಮನೋಜ್, ಇನ್ನೊಬ್ಬರು ವಿಕ್ರಮ್ ಅಲ್ಲ, ವಿಕ್ರಮ್ ದೇಶಪಾಂಡೆ ಅವರು ಭೇಟಿ ಆಗಕ್ಕೆ ಹೋಗಿದ್ರಂತ. ಅವರು ಸರಳ ರೀತಿಯಿಂದ ಮಾತಾಡಿಬಿಟ್ಟಿದ್ರೆ ಸರಳ ಆಗಿ ಹೋಗ್ತಿತ್ತು. ಅವ್ರು ಭಾಳ ಲೂಸ್ ಟಾಕಿಂಗ್ ಮಾಡಿ ಭಾಳ ಅಸಭ್ಯ ರೀತಿಯಿಂದ ವರ್ತನೆ ಮಾಡಿದ್ದಕ್ಕೆ ಇವರು ಸಿಟ್ಟು ಬಂದು ಅವರು ಸಿ ಪಿ ಐ ಬಂದು ಇಲ್ಲಿ ಕ್ಷಮೆ ಕೇಳಬೇಕು ಅಂಥೇಳಿ ಇಲ್ಲಿ ಪ್ರೊಟೆಸ್ಟ್ ಮಾಡಕತ್ತಾರ. ಇಲ್ಲಿ ಯಾರೋ ಇಂಥ ಇದ್ರೊಳಗೆ ದುರುಪಯೋಗ ತೊಗೊಳಕ್ಕೆ ಯಾರೋ ಒಬ್ರು ಕಲ್ಲು ಒಗೆದಿದ್ದಕ್ಕೆ ಏನೋ ಸ್ವಲ್ಪ ಸಣ್ಣ ಅಹಿತಕರ ಘಟನೆ ಆಗ್ಯದ. ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಅಡಿಷನಲ್ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮಾತಾಡಿದ್ದೇನೆ. ಏನೋ ಅವರು.
ಬದಾಮಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಒಂದು ಹುಡುಗ ಹುಡುಗಿ ಪೊಲೀಸು ಅಧೀಕ್ಷಕರಿಗೆ ಕಚೇರಿಗೆ ಬಂದಿರ್ತಾರೆ. ಅಲ್ಲಿ ಬಂದಂಥ ಸಮಯದಲ್ಲಿ ಕುಮಾರಸ್ವಾಮಿ ಮತ್ತು ನಾಗರಾಜ್ ಅಂಬಿಗಾರ್ ಮತ್ತು ದೇಶಪಾಂಡೆ ಇತರರು ಕೂಡ ಅಲ್ಲಿ ಆಫೀಸಿಗೆ ಬರ್ತಾರೆ. ಮತ್ತು ಅದ್ರ ಪ್ರಕಾರ ಇನ್ನೊಬ್ಬರು ಬರ್ತಾರೆ. ಅಲ್ಲಿರ್ತಕ್ಕಂಥ ಪೊಲೀಸವರು ಹೇಳಿ ಕಳಿಸ್ತಾರೆ, ಇದು ಯಾರಿಗೂ ಇಲ್ಲ, ಅವರು ಹುಡುಗಿ ಮತ್ತು ಹುಡುಗಂದು ತಂದೆ ತಾಯಿಗಳು ಬರ್ತಾರೆ, ಅವ್ರು ಏನು ಹೇಳ್ತಾರೆ, ಇಬ್ಬರು ಮೇಜರ್ ಇರೋದ್ರಿಂದ ಅದು ಏನು ಕಾನೂನು ಕ್ರಮ ಆಗುತ್ತೆ ಅದನ್ನು ತೆಗೆಸಿ ನಾವು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಮತ್ತು ಆ ಹುಡುಗಿದೊಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿರೋದ್ರಿಂದ ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡು ನಾವು ಏನು ಕಾನೂನು ಕ್ರಮ ಇತ್ತು ಅದನ್ನು ಕಳಿಸ್ತಕ್ಕಂಥದ್ದು ಮಾಡಿವಿ. ಅದಾದ ನಂತರ ಹೊರಗಡೆ ಬರ್ತಕ್ಕಂಥದ್ದಲ್ಲಿ ಒಂದು ಪೊಲೀಸ್ ಅಧಿಕಾರಿಗಳು ಹೋಗಂತ ಹೊರಗೆ ಹೇಳಿದಾಗ ಮಾತಿನ ಚಕಮಕಿಯಾಗಿತ್ತು. ಅದಾದ ನಂತರ ಅಲ್ಲ ಅಲ್ಲಿಂದ ಸುಮ್ಮನೆ ಇರ್ತಕ್ಕಂಥವ್ರು ಎಂಟು ಗಂಟೆಗೆ ಒಂದು ವಾಟ್ಸಪ್ ಮೆಸೇಜ್ ಹಾಕಿ ಕಾರ್ಪೊರೇಷನ್ ಸರ್ಕಲ್ ಹತ್ರ ಬಂದು ಒಂದು ಪ್ರತಿಭಟನೆ ಮಾಡೋಣ ಅಂತ ಹೇಳಿದರು. ಅದು ಬಂದು ಒಂದು ಪ್ರತಿಭಟನೆ ಮಾಡ್ತಾಯಿದ್ರು. ಇಲ್ಲಿ ಒನ್ ಫಾರ್ಟಿ ಫೋರು ಇರೋದ್ರಿಂದ ನಾವು ಎಲ್ಲದೂ ಕೂಡ ಹೋಗಂತ ಹೇಳಿದ್ವಿ. ಅದು ಹೋಗಂತ ಹೇಳಿದಲ್ಲಿ ಕೂಡ ಅಲ್ಲಿ ಹೋಗ್ಸಿಲ್ಲ. ಹಂಗಾಗಿ ಅವ್ರನ್ನ ಪ್ರಿವೆಂಟಿವ್ ಅರೆಸ್ಟ್ ಮಾಡೋಕೆ ಹೋಗಿತ್ತು. ಪ್ರಿವೆಂಟಿವ್ ಅರೆಸ್ಟು ನಾವು ಮಾಡಿದ್ವಿ. ಮತ್ತು ಆ ಸಮಯದಲ್ಲಿ ಅಲ್ಲಿ ಸ್ವಲ್ಪ.
ಬಾಗಲಕೋಟೆಯ ನವನಗರದಲ್ಲಿ ನಡೆದಂತಹ ಅಂತರ್ಧರ್ಮೀಯ ವಿವಾಹ ಬಹಳ ದೊಡ್ಡ ಸಂಘರ್ಷಕ್ಕೆ ಕಾರಣವಾಯಿತು. ಹಿಂದೂ ಕಾರ್ಯಕರ್ತರು ಮತ್ತು ಪೊಲೀಸರ ನಡುವೆ ವಾಗ್ವಾದ ನಡೀತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.